ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ 20 water animals, aquatic animals ಅಂತಾನೂ ಕರೀತಾರೆ. 20 ಜಲಚರ ಪ್ರಾಣಿಗಳು, ನೀರಿನಲ್ಲಿರ್ತಕ್ಕಂಥ ಪ್ರಾಣಿಗಳ ಹೆಸರುಗಳು. ನಾನು ಪ್ರೀವಿಯಸ್ ಕ್ಲಾಸ್ನಲ್ಲಿ wild animals, domestic animals, flowers and vegetables ಬಗ್ಗೆ ಮಾಡಿದ್ದೇನೆ. ಆ ಒಂದು ವಿಡಿಯೋಗಳ ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ ನೋಡ್ಬೋದು ಅಂತ ಹೇಳ್ತಾ, ಹಾಗೆ ಈ ಒಂದು ವಿವರಣೆ ಅಂತಕ್ಕಂಥ ಇಷ್ಟ ಆಯ್ತು, ಇಷ್ಟ ಆದ್ರೆ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಅದೇ ತರ ಇಲ್ಲಿ ಕನ್ನಡದಲ್ಲಿ ನಾನು ಬರಿತಾ ಹೋಗ್ತೇನೆ, ಬಲಭಾಗದಲ್ಲಿ ಸ್ಪೆಲ್ಲಿಂಗ್ ವೈಸ್ ನಿಮ್ಗೆ ಹೇಳ್ತಾ ಪ್ರೊನೌನ್ಸ್ ಯಾವ ರೀತಿ ಮಾಡೋಕಂತ ತಿಳಿಸ್ತಾ ಹೋಗ್ತೇನೆ. ಹಾಗೆ ಈ ಒಂದು ವಿಡಿಯೋ ನೋಡ್ತಾ ಹೋಗೋಣ ಬನ್ನಿ. ಮೊದಲನೇ ನೋಡಿದರೆ ತಿಮಿಂಗಲ. ತಿಮಿಂಗಲ, ತಿಮಿಂಗಲಕ್ಕ ನಾವು ಇಂಗ್ಲಿಷ್ನಲ್ಲಿ ಅಂತೀವಿ WHALE, whale ಅಂತಕ್ಕಂಥದ್ದು, ವೇಲ್. ಓಕೆ, ಎರಡನೇದು ಮೊಸಳೆ. ಮೊಸಳೆ ಅಂದ್ರೆಗಿನ CROCODILE, crocodile, crocodile. Okay, ಆ ನಂತರ ಆಮೆ. ಆಮೆಗೆ ನಾವೇನಂತ ಕರಿತೀವಿ ಅಂದ್ರೆಗಿನ TORTOISE, tortoise ಅಂತಕ್ಕಂಥದ್ದು. TORTOISE, tortoise. ಆನಂತರ ಏಡಿ. ಏಡಿಗೆ ನಾವೇಂತೀವಿ? Crab, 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 crab. ಸೀಗಡಿ. ಸೀಗಡಿ ನಾವೇಂತೀವಿ? ಸೀಗಡಿ ಮೀನು ಅಂತ ನಾವು ಕರೀತೀವಿ, ಹಾಡು ಭಾಷೆಯಲ್ಲಿ ಕರಿತೀವಿ ಸೀಗಡಿ. ಸೀಗಡಿ ನಾವೇಂತ ಕರಿತೀವಿ ಅಂದ್ರೆ SHRIMP, shrimp, shrimps ಅಂತಕ್ಕಂಥದ್ದು, ಶ್ರಿಂಪ್ಸ್. ದೊಡ್ಡ ಸೀಗಡಿ, ಸೀಗಡಿಯಲ್ಲಿ ದೊಡ್ಡದು ಬರ್ತದೆ, ಅದಕ್ಕೆ ನಾವೇನಂತ ಕರಿತೀವಿ ಅಂದ್ರೆ PRAWNS, prawns ಅಂತಕ್ಕಂಥದ್ದು. ಮಾಲಮೀನು. ಮಾಲಮೀನಿಗೆ ನಾವೇನಂತ ಕರಿತೇವೆ ಅಂದ್ರೆ MULLETS, mullets ಅಂತಕ್ಕಂಥದ್ದು, mullets, MULLETS. ಬೂತಾಯಿ ಮೀನು. ಬೂತಾಯಿ ಮೀನು ನಾವೇನಂತ ಕರಿತೀವಿ ಅಂದ್ರೆ SARDINES, sardines, sardines ಅಂತಕ್ಕಂಥದ್ದು. ಆ ನಂತರ ಬಂಗುಡೆ ಮೀನು. ಬಂಗುಡೆ ಮೀನು, ಓಕೆ, ಏನಂತ ಕರಿತೀವಿ ನೋಡಿ, MACKERELS, mackerels, mackerels ಅಂತಕ್ಕಂಥದ್ದು. ಸೋರಕೆ ಮೀನು. ಸೋರಕೆ ಮೀನು ಅಂತ ಕರೀಲಿಕ್ಕೆ SHARK, shark ಅಂತಕ್ಕಂಥದ್ದು. ಆ ನಂತರ ಪಾಂಫ್ರೆಟು. ಪಾಂಫ್ರೆಟು ಅಂದ್ರೆ ಇಲ್ಲಿ ನೋಡಿ, ಇಂಗ್ಲಿಷ್ನಲ್ಲಿ POMFRET, pomfret ಅಂತಕ್ಕಂಥದ್ದು. ಕಾಣೆ ಮೀನು. ಕಾಣೆ ಮೀನು ಅಂದ್ರೆಗಿನ ಲೇಡಿ ಫಿಶ್ ಅಂತ ಕರಿತೀವಿ. LADY, lady, FISH, fish, lady fish ಅಂತಕ್ಕಂಥದ್ದು. ಕಳು ಅಥವಾ ಚಿಪ್ಪು ಮೀನು ಅಂತ ಹೇಳಲಿಕ್ಕೆ ಇಲ್ಲಿ OYSTER, STER, oyster ಅಂತಕ್ಕಂಥದ್ದು, ಆಯಿಸ್ಟರ್.
ಸಾಮನ್ ಮೀನು, ಸಾಮನ್ ಮೀನುಗೆ SALMON, summon ಅಂತಕ್ಕಂಥದ್ದು. ಕಾಡು ಮೀನು, ಕಾಡು ಮೀನು CODFISH, fish, cod fish ಅಂತಕ್ಕಂಥದ್ದು, ಕಾಡ್ ಫಿಶ್. ಆನಂತರ ಮರುವಾಯಿ, ಮರುವಾಯಿಗೆ COCKLES, ಕಾಕಲ್ಸ್ ಅಂತಕ್ಕಂಥದ್ದು, ಕಾಕಲ್ಸ್. ಹಾವು ಮೀನು ಈಲ್ಸ್ ಅಂತ ಕರಿತೇವೆ, EELS, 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 eels ಅಂತಕ್ಕಂಥದ್ದು. ಕಪ್ಪೆ ಫ್ರಾಗ್, FROG, frog ಅಂತಕ್ಕಂಥದ್ದು, ಅಥವಾ ಟೋಡ್, TOAD, toad ಅಂತಕ್ಕಂಥದ್ದು. ಓಕೆ, ವಾಲ್ರಸ್, ವಾಲ್ರಸ್ ಅಂತಂದ್ರೆ ಏನ? WALRUS, walrus ಅಂತ ಕರಿತೇವೆ. Penguin, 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 penguin ಅಂತಾನೆ ಕರಿತೇವೆ. ಓಕೆ, ಆನಂತರ ಸೀಲ್, ಸೀಲಿನ ಇಂಗ್ಲಿಷಲ್ಲಿ ಕೂಡ ಸೀಲ್ ಅಂತಾನು ಕರಿತೇವೆ, ಸೀಲ್, SEAL, seal ಅಂತಕ್ಕಂಥದ್ದು. ಓಕೆ, ರೈಟ್. ಹರಿ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟು ಆಯ್ತು. ಇಷ್ಟದ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸದ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತಾನೆ. Thank you, thank you.